ನೆಲ್ಲಿಕಾಯನ್ನು ಕ್ಲೀನ್ ಮಾಡಿ ಒರೆಸಿಟ್ಕೊಳ್ಳವು. ಕುಕ್ಕರಿನ ಸ್ವಲ್ಪ ನೀರು ಹಾಕಿ ನೆಲ್ಲಿಕಾಯಿ ಹಾಕಿ ಒರೆಸಿಟ್ಟು ನೆಲ್ಲಿಕಾಯಿ ಹಾಕಿ 4ರಿಂದ 5 ಸೀಟಿ ಹೊಡೆಸ್ಕೊಳ್ಳವು. ಈಗ ಬೀಜವನ್ನು ತೆಗೆದು ಬೇಯಿಸಿದ್ದನ್ನು ನೆಲ್ಲಿಕಾಯಿ ಬೀಜವನ್ನು ತೆಗೆದಿಟ್ಕೊಳ್ಳವು. ನೆಲ್ಲಿಕಾಯಿ ಬೀಜ ತೆಗೆದಿಟ್ಕಂಜಿ ಸಂತಿಗೆ ಒಣ ದ್ರಾಕ್ಷಿ, ಬೋಳ್ಕಾಳು, ಲವಂಗ, ಏಲಕ್ಕಿ, ಜಾಯಿಕಾಯಿನೂ ಹಾಕವು. ನಾನು ತಂದಿದ್ದಿತ್ತಿಲ್ಲ, ಅದಕ್ಕೆ ಹಾಕಿದ್ನಿಲ್ಲೇ. ಐಟಮ್ ತೋರಿಸಿದ್ನಲ್ಲಿ ಅದಷ್ಟದು ಮಿಕ್ಸರಿಗೆ ಹಾಕಿ ಪೌಡ್ರು ಮಾಡ್ಕೊಂಡು ಬೇಯಿಸಿಟ್ಟು ನೆಲ್ಲಿಕಾಯಿ ಬೀಜ ತೆಗೆದಿದ್ದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳವು. ಅದ್ರ ಜೊತೆಗೆ ಬೆಲ್ಲನೂ ಹಾಕ್ಕೊಂಡು ಹತ್ತ ಹೋಗ್ತು ಬೀಸಲು ಬೆಲ್ಲ ಹಾಕ್ಯತ್ ಬೀಸ್ರೆ ಚಲೋ ಆಗ್ತು. ಮಿಕ್ಸಿ ಜಾರಿಗೆ ಒಣ ದ್ರಾಕ್ಷಿನೂ ಹಾಕ್ಕೊಂಡು ಬೀಸ್ದು. ನಾವು ಬೀಸಿದ್ದೆಲ್ಲ ಈಗ ಒಂದು ಬೋಗಣಿ ಹಾಕಿ ಕುದಿಸಿ ಚಲೋ ಪಾಕ ತರಿಸಿ ಗಟ್ಟಿ ಪಾಕ ಬರವು, ಜಾಮ್ ಥರ ಆಗವು. ಹಂಗೆ ಮಾಡಿ ಗ್ಲಾಸಿನ ಬಾಟ್ಲಿಯಲ್ಲಿ ತುಂಬಿಟ್ಕೊಬಿಟ್ರೆ ಚಲೋ ಆಗ್ತು ನೆಲ್ಲಿಕಾಯಿ ಚ್ಯಮನ್ ಪ್ರಾಶ್ ಹೇಳಿ. ದಿವಸ ಅರ್ಧ ಚಮಚ ರಾತ್ರಿ ಮಲ್ಗಕ್ಕಿದ್ರೆ ತಿನ್ಕೊಂಡು ಬಿಸಿ ಬಿಸಿ ನೀರು ಕುಡಿದ್ಬಿಟ್ರೆ ರಾಶಿ ಚಲೋದು ಇದು ಜೀವಕ್ಕೆ. ಇಷ್ಟು ಗಟ್ಟಿಯಾಗವು ಲೇಹ, ಅವಾಗ ಹಾಳಾಗ್ತಿಲ್ಲ, ಗಟ್ಟಿ ಪಾಕ ತರಿಸವು. ನೆಲ್ಲಿಕಾಯನ್ನು ಕ್ಲೀನ್ ಮಾಡಿ ಕಸ ಇಲ್ಲದ್ದೇ ಚೊಕ್ ಮಾಡಿ ಒರೆಸ್ಕೊಳ್ಳವು. ನೆಲ್ಲಿಕಾಯಿ ಒರೆಸಿಟ್ಕೊಂಡಿದ್ದು ಉಪ್ಪನ್ನು ಹುರಿದಿಟ್ಕೊಳ್ಳವು. ಈ ಥರ ನೆಲ್ಲಿಕಾಯನ್ನು ಒಳಗುಂಡಲ್ಲಿ ಜಜ್ಜಿಟ್ಕೊಳ್ಳವು ಒಂದೊಂದಾಗಿ. ನಂತರ ಒಂದು ಗಾಳಿ ಆಡೋದ ಡಬ್ಬದಲ್ಲಿ ನೆಲ್ಲಿಕಾಯಿ ಮತ್ತು ಉಪ್ಪು, ಒಂದು ಹಾಸು ಉಪ್ಪು, ಒಂದು ಹಾಸು ನೆಲ್ಲಿಕಾಯಿ ಹಾಕಿ ಹೊತ್ತು ಬರೋವು.
ಇಷ್ಟು ಹಾಕಿ ಇದನ್ನ ಮುಚ್ಚಳಾಕಿಡವು. ದಿವ್ಸಕ್ಕೆ ಒಂದು ಸತಿ, ದಿವಸನೂ ಒಂದು ಸಲವ ಮುಟ್ಲು ತೆಗೆದು ಮೇಲೆ ಕೆಳಗೆ ಮಾಡವು. ಮತ್ತು ಮುಚ್ಚಲು ಮುಚ್ಚಿಡವು. ದಿವಸ ಒಂದು ಸತಿ ಮೇಲೆ ಕೆಳಗೆ ಮಾಡಿ ಕೈ ಮಗ್ಚವು. 8 ದಿವಸ ಇದೇ ಥರ ಮೇಲೆ ಕೆಳಗೆ ಮಾಡಿ ಕೈ ಮಗುಚ್ತಾ ಬಂದರೆ ನೆಲ್ಲಿಕಾಯಿ ಎಲ್ಲ ಒಂಥರ ಗಳತಂಗಾಗಿ ಚಲೋ ಬೀಜ ಎಲ್ಲ ಬಿಡ್ತು. ಆವಾಗ ಸಾಣ್ಗೆಲ್ಲಿ ಹಿಂಗೆ ಸಾಣಿಸಿ ಗಾಳಿಸಿ ಗ್ಲಾಸಿನ ಡಬ್ಬದಲ್ಲಿ ತುಂಬಿಟ್ಕೊಂಡ್ರತ್ತು. ನಮಗೆ ಬೇಕಾದಾಗ ಸ್ವಲ್ಪ ತೆಕ್ಕೊಂಡು ಒಣ ಹುಟ್ಟಲ್ಲಿ ತೆಗೆಯವು. ಅದಕ್ಕೆ ಬೆಳ್ಳುಳ್ಳಿ, ಸಂಡಿಗೆ ಮೆಣಸು ಎಲ್ಲ ಹಾಕಿ ಒಗ್ಗರಣೆ ಕೊಟ್ಕೊಂಡು ಊಟ ಮಾಡಿದ್ರೆ ಅನ್ನಕ್ಕೆ ಭಾರಿ ರುಚಿ ಆಗ್ತು. ಅದಕ್ಕೆ ನೆಲ್ಲಿ ಹಿಂಡಿ ಹೇಳ್ತೀಯ ನಂಗೆ.
ನನಗೆ ಆ ಪದವನ್ನು ಬಳಸಲಿಕ್ಕೆ ತುಂಬ ಅಸಹ್ಯ ಆಗುತ್ತೆ.
ನೆಲ್ಲಿಕಾಯನ್ನು ಕ್ಲೀನ್ ಮಾಡಿ ಕಸ ಇಲ್ಲದ್ದೇ ಚೊಕ್ ಮಾಡಿ ಒರೆಸ್ಕೆಳವು.
ನಾಗರಿಕ ರಾಜಕಾರಣದಲ್ಲಿ ಬಹಳಷ್ಟು ಗೈಡ್.
ಈಗ ನೆಲ್ಲಿಕಾಯಿ ಔಷಧಿ ಮಾಡೋದು ಹೆಂಗೆ ಹೇಳೋದನ್ನು ಹೇಳ್ಕೊಡ್ತಿ. ಇದು ಥಂಡಿ, ಕೆಮ್ಮು, ಸಣ್ಣ ಜ್ವರ ಇದ್ರಲ್ಲ ರಾಶಿ ಚಲೋ ಬತ್ತು ಈ ಔಷಧಿ. ನೆಲ್ಲಿಕಾಯನ್ನು ಒರೆಸಿ ಕ್ಲೀನ್ ಮಾಡಿ ಇಟ್ಕೊಳ್ಳವು. ಕಾಳುಮೆಣಸು, ಲವಂಗ, ಒಣ ದ್ರಾಕ್ಷಿ, ಏಲಕ್ಕಿ ಇವಿಷ್ಟು ಒಂದು ಇದರಲ್ಲಿ ಪ್ಲೇಟಲ್ಲಿ ರೆಡಿ ಮಾಡಿ ಇಟ್ಕೊಳ್ಳವು. ಗಾಳಿ ಆಡೋ ಡಬ್ಬದಲ್ಲಿ ನೆಲ್ಲಿಕಾಯಿ, ತೋರಿಸಿದ್ನಲ್ಲಿ ಈ ಐಟಮ್ ಒಂದೊಂದಾಗಿ ಹಾಕವು. ಲವಂಗ, ಮತ್ತೊಂದು ಸ್ವಲ್ಪ ನೆಲ್ಲಿಕಾಯಿ, ಕಾಳುಮೆಣಸು, ಮತ್ತು ನೆಲ್ಲಿಕಾಯಿ, ಏಲಕ್ಕಿ, ಮತ್ತು ನೆಲ್ಲಿಕಾಯಿ, ಒಣ ದ್ರಾಕ್ಷಿ, ಬೆಲ್ಲ ಹಾಕವು. ಸ್ವಲ್ಪ ಜಾಸ್ತಿ ಬೆಲ್ಲ ಬೇಕಾಗ್ತು. ನೆಲ್ಲಿಕಾಯಿ, ಕಾಳುಮೆಣಸು, ಏಲಕ್ಕಿ ಇದೆಲ್ಲ ಹಾಕಿದ್ರಿಂದ ನೆಲ್ಲಿಕಾಯಿ ಹುಳಿ ಅಂಶ ಇರ್ತಲ್ಲಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಬೆಲ್ಲ ಬೇಕಾಗ್ತು ಇದಕ್ಕೆ. ಇಷ್ಟು ಮಾಡಿ ಎಲ್ಲ ಐಟಮ್ ಹಾಕ್ಕೊಂಡು ಗಾಳಿ ಆಡೋ ಡಬ್ಬದ ಮುಚ್ಚಿ ಬಿಗಿ ಹಾಕಿ ಮುಚ್ಚಿಟ್ಬಿಡವು. 45 ದಿವಸ ಇದ್ರ ಓಪನ್ ಮಾಡಲಿಲ್ಲ. 45 ದಿವಸ ಆದಮೇಲೆ ಕೆಂಪು ಥರ ಲಿಕ್ವಿಡ್ ಆಗ್ತು. ಅದನ್ನು ಅರ್ಸೌಟಲ್ಲಿ ಅರಸಿ ಬಾಟ್ಲಿ ತುಂಬಿಟ್ಕೊಂಬಿಟ್ರೆ 2ರಿಂದ 3 ವರ್ಷ ಆದರೂ ಹಾಳಾಗ್ತಿಲ್ಲ. ಸ್ವಲ್ಪ ನಮ್ಗೆ ಗಂಟ್ಲು ಕೆರೆತ, ಥಂಡಿ ಎಲ್ಲ ಆಗ್ತು ಹೊಳ್ಕೊಂಡಿದ್ದೆ 2 ಚಮಚ ಔಷಧಿ, 2 ಚಮಚ ನೀರು ಹಾಕಿ ಕುಡಿದ್ಬಿಟ್ರೆ ಬೇಗ ಗುಣ ಆಗ್ತು. ಸಣ್ಣ ಪುಟ್ಟ ಒಳಜ್ವರ ಇದ್ದರೂ ಕಡಿಮೆ ಆಗ್ತು. ರಾಶಿ ಚಲೋ ಬತ್ತು ಈ ಔಷಧಿ, ನೆಲ್ಲಿಕಾಯಿ ಔಷಧಿ ಹೇಳ್ತೀಯ.